ಈ ನೆಲಕ್ಕಾಗಿ ರಕ್ತವ ಸುರಿಸಿದೋರ, ಈ ನೆಲಕ್ಕಾಗಿ ರಕ್ತವ ಸುರಿಸಿದೋರ, ಸ್ವಾತಂತ್ರ್ಯಕ್ಕೆ ನೇಣುಗಂಬ ಹತ್ತಿದೋರ, ಸ್ವಾತಂತ್ರ್ಯಕ್ಕೆ ನೇಣುಗಂಬ ಹತ್ತಿದೋರ, ಈ ನೆಲಕ್ಕಾಗಿ ರಕ್ತವ ಸುರಿಸಿದೋರ, ಈ ನೆಲಕ್ಕಾಗಿ ರಕ್ತವ ಸುರಿಸಿದೋರ, ಕನಸುಗಳ ಕೆಂಪಾಗಿಸ ಬನ್ನಿರೋ, ಕನಸುಗಳ ಕೆಂಪಾಗಿಸ ಬನ್ನಿರೋ, ಕನಸುಗಳ ಕೆಂಪಾಗಿಸ ಬನ್ನಿರೋ, ಕನಸುಗಳ ಕೆಂಪಾಗಿಸ ಬನ್ನಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ, ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಜೈ ಭೀಮ್. ಬಂಧುಗಳೇ, ನಾನು ಆವಡಿ ಕಾಶಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಸಮಿತಿ ಸದಸ್ಯನಾಗಿ ಮಾತಾಡ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ಇವತ್ತಿನ ದಿವಸ MULBAGAL ತಾಲೂಕಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಿರಿಯ ಶ್ರೀಯುತ ಮೆಕ್ಯಾನಿಕ್ ಶ್ರೀನಿವಾಸ್ ಮತ್ತು ಸತೀಶ್ ಅವರ ನೇತೃತ್ವದಲ್ಲಿ ಸುಮಾರು ಹನ್ನೊಂದು ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಇಲ್ಲದೆ ಅಘೋಷಿತವಾಗಿ ಅನಿರ್ದಿಷ್ಟವಾಗಿ ಈ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಇದರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಭ್ರಷ್ಟಾಚಾರ, ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿರೋದ್ರಿಂದ ಅದರಲ್ಲೂ ಕೂಡ ದಲಿತರಿಗೆ ಮೀಸಲಾಗಿಟ್ಟಂತಹ ಹಣವನ್ನ ದುರುಪಯೋಗ ಪಡಿಸಿಕೊಂಡು ಸುಮಾರು ಆರು ವರ್ಷಗಳಿಂದ ಇಲ್ಲಿ ಒಂದು ದೊಡ್ಡ ಹೆಗ್ಗಣದಂತೆ ಬಲಿತು ಕೂತಿರ್ತಕ್ಕಂಥ ಸರ್ವೇಶ್ ಅಂತಕ್ಕಂಥ ಭ್ರಷ್ಟ ಅಧಿಕಾರಿಯನ್ನ ಇಲ್ಲಿ ತೊಲಗಿಸಬೇಕು ತೊಲಗಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಧ್ಯೇಯ ಉದ್ದೇಶ ಇಟ್ಟುಕೊಂಡು ಮೆಕ್ಯಾನಿಕ್ ಶ್ರೀನಿವಾಸ್ ಅವರ ಮತ್ತು ಸತೀಶ್ ಅವರ ನೇತೃತ್ವದಲ್ಲಿ ಮುಲ್ಬಾಗಲ್ ಸಮಿತಿ ಹೋರಾಟ ನಡೀತಾ ಇದೆ. ಇದಕ್ಕೆ ಅನೇಕ ಜನಪರ ಸಂಘಟನೆಗಳು, ಹೋರಾಟಗಾರರು, ಸಿಪಿಎಂ ಪಕ್ಷ, ರೈತ ಸಂಘ ಮತ್ತು ಅನೇಕ ಸಂಘಟನೆಗಳು, ಬಹುಜನ ಚಳವಳಿ ಮುಂತಾದ ಎಲ್ಲ ಸಂಘಟನೆಗಳು ಇದಕ್ಕೆ ಕೈಜೋಡಿಸಿ ರೈತ ಮಿತ್ರ ಸಂಘಟನೆ ಕೂಡ ಜೊತೆಯಲ್ಲೇ ಇದೆ. ಹಾಗಾಗಿ ಈ ಭ್ರಷ್ಟ ಸರ್ವೇಶ್ ಇದೊಂದು ಒಂದಲ್ಲ ಎರಡಲ್ಲ, ಸುಮಾರು ನೂರು ಕೋಟಿ ಹಣವನ್ನ, ದಲಿತರ ಹಣವನ್ನ ನುಂಗಿ ನೀರು ಕುಡಿದಿರ್ತಕ್ಕಂಥ ಸಂದರ್ಭದಲ್ಲಿ ಹತ್ತು ಹನ್ನೊಂದು ದಿವಸಗಳಾದ್ರೂ ಕೂಡ ಸ್ಥಳೀಯವಾಗಿರ್ತಕ್ಕಂಥ ಒಬ್ಬ ನಮ್ಮ ಜನಪ್ರತಿನಿಧಿ ಶಾಸಕರಾದಂತ ದಲಿತ ರಿಸರ್ವೇಶನ್ ಬಂದಿರತಕ್ಕಂಥ ನಮ್ಮ ಶಾಸಕರು ಮತ್ತು ದಲಿತ ರಿಸರ್ವೇಶನ್ ಗೆದ್ದಿರ್ತಕ್ಕಂಥ ನಮ್ಮ ಎಂ ಪಿಗಳು ಕಿವಿಗೊಡದಂತೆ ಜಾಣ ಕೂಡು ಪ್ರದರ್ಶಿಸ್ತಾ ಇರೋದ್ರಿಂದ ಈ ಒಂದು ಭ್ರಷ್ಟನನ್ನ ನೂರು ಕೋಟಿ ಒಬ್ಬನೇ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಜನ ಕೂಟ ಸೇರಿಕೊಂಡು ರಾಜಕಾರಣಿಗಳು, ಈ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ. ಒಬ್ಬನೇ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಈ ಭ್ರಷ್ಟಾಚಾರದಲ್ಲಿ ಶಾಸಕರದು ಮತ್ತು ಎಂ ಪಿ ಕೂಡ ನಾವು ಪಾಲಿದೆ ಅಂತಕ್ಕಂಥ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ಸಂದರ್ಭದಲ್ಲಿ ಈ ಒಂದು ಚಳುವಳಿ ಸುಮಾರು ಹನ್ನೊಂದು ದಿನಗಳ ಕಾಲ ನಡೆದರೂ ಕೂಡ ಇವತ್ತಿಗೆ ಯಾವುದೇ ಒಂದು ಮೆಸೇಜ್ ಬರದೆ ಅವರು ಮೀನೋಮೇಷ ಅನಿಸ್ತಾ ಒಂದು ದಲಿತರ ಒಂದು ಹೋರಾಟಗಳನ್ನ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಿರ್ಲಕ್ಷ್ಯ ಮಾಡೋ ಸಲ್ಲದು. ಮುಂದಿನ ದಿನಗಳಲ್ಲಿ ಈಗೇನು ಅವರೊಂದು ಕರೆ ಕೊಟ್ಟಿದ್ದಾರೆ, ನಾವು ಭಿಕ್ಷಾಟನೆ ಮಾಡಿ ಆದ್ರೂ ಕೂಡ ಧರಣಿಯನ್ನು ಮಾಡ್ತೀವಿ ಅಂತಕ್ಕಂಥ ಉದ್ದೇಶದಿಂದ ಈ ಹೋರಾಟ ಮಾಡ್ತಾ ಇದು ಇದೊಂದು ವಿನೂತನವಾದಂತಹ ಒಂದು ಕಾರ್ಯಕ್ರಮ.
ಒಂದು ಫೋನ್
ಹಾಗಾಗಿ ಈ ಭ್ರಷ್ಟ ಸರ್ವೇಶ ತೊಲಗುವವರೆಗೂ ಕೂಡ ನಮ್ಮ ಅಂಬೇಡ್ಕರ್ ವಾದ, ದಲಿತ ಸಂಘರ್ಷ ಅಂತ ಅಂಬೇಡ್ಕರ್ ವಾದ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳೋದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕರೆದ್ಬಿಟ್ಟು.
ಸಂಪೂರ್ಣವಾದಂತಹ ಬೇಷರತ್ ಬೆಂಬಲವನ್ನ ನಾವು ಘೋಷಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಹೋರಾಟ ಯಶಸ್ವಿಯಾಗಲಿ.
ಹಲೋ ಅಣ್ಣ, ಇಲ್ಲಿಗೆ ಬನ್ನಿ.
ಈ ಒಂದು ಭ್ರಷ್ಟ ಅಧಿಕಾರಿಗಳು ಇನ್ನು ಸರ್ವೇಶ ತೊಲಗಿದ್ರೆ ಇನ್ನು ಅನೇಕ ಕೆಲವು ಅನೇಕ ಜಿಲ್ಲೆ ಜಿಲ್ಲೆ ತಾಲೂಕು ಇರತಕ್ಕಂಥ ಒಂದು ಭ್ರಷ್ಟರಿಗೆಲ್ಲ ಒಂದು ಎಚ್ಚರಿಕೆ ಗಂಟೆ ಆಗಲಿ.
ಹ್ಞೂ ಹ್ಞೂ ತಾಲೂಕು ಪಂಚಾಯತಿ.
ಅವರು ಈ ತರ ಬಂಡತನದಿಂದ ಇಲ್ಲಿ ಹನ್ನೊಂದು ದಿವಸಗಳು ಏನಿಲ್ಲಿ ಮಾಡ್ತಾ ಇದ್ರು, ಧರಣಿ ಮಾಡ್ತಾ ಇದ್ರು ಸಹ ಯಾಕಪ್ಪ ಇಷ್ಟು ಜನ ನನ್ನ ಜನ ಇಷ್ಟು ರಿವರ್ಸ್ ಆಗಿದ್ದಾರೆ ಅಂತಕ್ಕಂಥ ಕನಿಷ್ಠವಾದ ಮಾನವೀಯತೆ, ಅವನ ಒಂದು ಸ್ವಾಭಿಮಾನ ಇರ್ತಕ್ಕಂಥ ಈ ಅವಿವೇಕಿ ಇಲ್ಲೇ ಒಂದು ಕುರ್ಚಿನಲ್ಲಿ ಅವನು ಅಂಟಿಕೊಂಡಿದ್ದಾನೆ. ಅದರಿಂದ ಇದು ತೊಲಗುವ ತನಕ ಈ ಹೋರಾಟದಲ್ಲಿ ನಾವು ಭಾಗಿಗಳು ಇರ್ತಕ್ಕಂಥ ಬೇಷರತ್ ಬೆಂಬಲವನ್ನು ಸೂಚಿಸುತ್ತಾ ಈ ಒಂದು ಹೋರಾಟ ಯಶಸ್ವಿ ಆಗಲಿ, ಸಕ್ಸಸ್ ಆಗಲಿ ಅಂತಕ್ಕಂಥದ್ದು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಮೂಲಕವಾಗಿ ಇನ್ನೊಂದು ಮತ್ತೊಂದು ವಿಷಯ ತಿಳಿಸೋದು ಅಂತ ಹೇಳಿದ್ರೆ, ನಾವು ಇದೇ ಒಂದು ವಿಚಾರವನ್ನ ನಾವು ನಮ್ಮ ರಾಜ್ಯ ಸರ್ಕಾರ ಸಂಚಾಲಕರಾದಂತಹ ನಮ್ಮ ಮಾವಳ್ಳಿ ಶಂಕರ್ ಅವರ ಮುಖಾಂತರ ಮುಖ್ಯಮಂತ್ರಿಗಳು ಭೇಟಿ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಬಹುಶಃ ನಾವು ಐದನೇ ತಾರೀಕು ಅವರನ್ನು ಭೇಟಿ ಮಾಡ್ತಕ್ಕಂಥ ಒಂದು ಇದು ಕೊಟ್ಟಿದ್ದಾರೆ. ಒಂದು ವೇಳೆ ಅದುವರೆಗೂ ಮುಂದುವರೆದಿದ್ದರೆ ಏನಾದ್ರು ಅವತ್ತು ದಿವಸ ಇದನ್ನು ಪ್ರಸ್ತಾಪ ಮಾಡಿ ಇವನ ಒಂದು ಅಮಾನತಿಗೆ, ಇವನ ಮೇಲೆ ತನಿಖೆ ಮಾಡೋದಕ್ಕೆ ಅಥವಾ ಇವನ ಬಂಧಿಸೋದಕ್ಕೆ ನಾವು ಎಲ್ಲ ಒಂದು ವ್ಯವಸ್ಥೆಗಳನ್ನ ಸರ್ಕಾರದ ಇದ್ರ ಮೇಲೆ ಡಿಮ್ಯಾಂಡ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.